ಹಾಯ್ ಜನರೇ,
ಹೆಲೋ ಕಿಪ್ಪಿ ಕೀರ್ತಿ.
ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ
ನೀನ್ ಹೇಳಿದ್ರೆ ತಾನೇ ಗೊತ್ತಾಗೋದು.
ಅಂದರೆ ನಮ್ಮದು ಮುತ್ತುದು ಬ್ರೇಕಪ್ ಆಯಿತು.
ಹೌದಾ? ಹಾಗಿದ್ರೆ ನನಗಂತೂ ಬ್ರೇಕಪ್ ಪಾರ್ಟಿ ಬೇಕು ನೋಡು ಅಷ್ಟೇ.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಆಯ್ತು ಬಿಡಮ್ಮ, ಪಾರ್ಟಿ ಹೋದ್ರೆ ಹೋಯ್ತು, ಯಾಕೆ ಬ್ರೇಕಪ್ ಆಯ್ತು ಅಂತ ಹೇಳು ಸಾಕು.
ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಕಿಪ್ಪಿ, ಅವತ್ತೊಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೆ, ಒಂದ್ ಸ್ವಲ್ಪ ನೆನ್ಪು ಮಾಡ್ಕೋ.
ಓಕೆನಾ? ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ನೋಡಿ. ಹೀಗೆ ಕಿರಿಕಿರಿ ಆಗೋದು, ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಆ ಮನುಷ್ಯ. ಇವಾಗ ಇವಾಗ ತುಂಬಾ ಬದಲಾಗಿದ್ದಾನೆ. ಯಾರು ಏನು ಹೇಳಿ ಡೈವರ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ ಜನರೇ, ಯಾರು ಏನು ಹೇಳಿ ಡೈವರ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ.
ನಿನ್ನ ಕ್ಲಾರಿಫಿಕೇಶನ್ ಅಲ್ಲಿ ಒಂದಂತೂ ಅರ್ಥ ಆಯ್ತು, ನಿಂದು ಮುತ್ತುದು ಬ್ರೇಕಪ್ ಅಲ್ವಾ?
ಸೊ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕೆಂದ್ರೆ ನಾನು ತಪ್ಪು ಮಾಡಿಲ್ಲ ಗುರು, ನಾನು ತಪ್ಪೇ ಮಾಡಿಲ್ಲ ಆಯ್ತಾ?
ಮುತ್ತು, ನಿಂದ ಏನಪ್ಪ ಈಗ ಫೈನಲ್?
ಅಂತ ಅವಳು ಒಂದೇಣೆ ನನಗೆ ಅವಳು ಮೋಸ ಮಾಡುವ ಉದ್ದೇಶ ನನಗೆ ಯಾವುದೇ ಇಲ್ಲ ಗುರು, ಓಕೆನಾ? ಮತ್ತು ಇನ್ನೇನಪ್ಪ ಅಂದರೆ, ನನ್ನ ಮುಂದೆನೇ ಇನ್ನೊಂದು ಹುಡ್ಗಂಗೆ ಕ್ರಶು, ಲವರು. ನಾನು ಆ ಕಾನ್ಫರೆನ್ಸಲ್ಲಿದ್ದೀನಿ, ನಾನು ಅಷ್ಟೇ. ನಾನು ಇದ್ದೇನಂತ ಇವಳು ಗೊತ್ತಿಲ್ಲ, ಆದರೂ ನಿನ್ನ ಸವಾಸ ಬೇಡ ಅಂತ ಅವ್ನ ಸವಾಸ ಬಿಟ್ಬಿಡಿದೆ ಅಂತ ಹೇಳಿದ್ದಾಳೆ.
ಏ ತಿರುಮಣಿ ಕಾಕ, ಶಿವ ಹಚ್ಕೋ, ನಿಂದೆ ಲಾಟ್ರಿ ಹತ್ತು ಹತ್ಬೋದೀಗ.
ಏ ಮುತ್ತು, ಈ ವಿಡಿಯೋ ನಿನಗೆ. ಕಾರಣ ಕಿಪ್ಪಿಗೆ ಅಭಿಮಾನಿ ನಾನು ಬದುಕಿದ್ದೀನಿ. ಅವ್ರ ಫ್ರೆಂಡ್ಸ್ ಕೈ ತಮಾಷೆ ಮಾತಾಡಿರೋ ರೆಕಾರ್ಡ್ ಇಟ್ಕೊಬಿಟ್ಟು ಎಲ್ಲ ತಗೊಬಿಟ್ಟು ಅವ್ರನ್ನ ಕೆಟ್ಟವ್ರನ್ನ ಮಾಡ್ತಾ ಇದೀಯ. ನೀ ಎಂತ ಮೋಸಗಾರ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಅವ್ರ ವಿಚಾರಕ್ಕೆ ಬಂದ್ರೆ ಸರಿ ಇರಲ್ಲ. ಕಿಪ್ಪಿಗೆ ತುಂಬಾ ಒಳ್ಳೆಯವರು.
Thank you ಜನರೇ. ಇಷ್ಟೇ ನಮ್ಮ ಹಣೆ ಬರ ಜನ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ನನ್ನ ಯೂಸ್ ಮಾಡ್ಕೊಂತಿದ್ದಾರೆ, ಯೂಸ್ ಮಾಡಿ ಅವ್ರ ಉದ್ದೇಶಕ್ಕೋಸ್ಕರ ಬಳಸ್ಕೊಂಡು ನಮ್ಮನ್ನ ಟಿಶ್ಯೂ ಪೇಪರ್ ಥರ ಬಿಸಾಕ್ತಿದ್ದಾರೆ. ನನ್ನ ಹಣೆ ಬರ ಇಷ್ಟೇ. Thank you ಜನರೇ.
ಹಾಯ್, ನಾನು ನಿಮ್ಮ ಗೋಲ್ಡ್ ದೋಶಿ. ಇಷ್ಟೊತ್ತು ನಡೆದಿದೆ ಕಿಪ್ಪೆ ಅಂಡ್ ಮುತ್ತುದು ಜಗಳಗಳು. ಅಂಡ್ ನನಗೆ ಗೊತ್ತಿಲ್ಲ ಈ ಹೆಸರು ನನ್ನ ಹೆಸರು ಮಾತ್ರ ತುಂಬಾ ಬರ್ತಿದೆ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.